ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 149ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ, ಬನ್ನಿ ಕೇಳೋಣ. ದಿನ ದಿನವೂ ಹಳಸುವು, ದಿನ ದಿನವೂ ಕೊಳೆಯುವುವು, ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು. ದಿನ ದಿನವೂ ಹಳಸುವು, ದಿನ ದಿನವೂ ಕೊಳೆಯುವುವು, ಮನುಜ ಕುಲದ ಎಲ್ಲ ಕೃತಿ ವಿಜಯ ವಿಭವಗಳು. ಅನುದಿನವೂ ಮತ್ತವನು ತೊಳೆದು ಹೊಸತೆನಿಸುವುದೇ ಜನುಮ ಸಫಲತೆ ನಿನಗೆ ಮಂಕುತಿಮ್ಮ. ಅನುದಿನವೂ ಮತ್ತೆ ಅವನು ತೊಳೆದು ಹೊಸತು ಎನಿಸುವುದೇ ಜನುಮ ಸಫಲತೆ ನಿನಗೆ ಮಂಕುತಿಮ್ಮ. ಮನುಜಕುಲ ಅಂದರೆ ಮಾನವ ಕುಲ, ವಿಭವಗಳು ಅಂದರೆ ವೈಭವಗಳು, ಅನುದಿನವೂ ಅಂದರೆ ಪ್ರತಿನಿತ್ಯ, ಮನುಜ ಸಫಲತೆ ಅಂದರೆ ಮನುಷ್ಯನ ಸಾಧನೆ. ಮನುಷ್ಯ ಮಾಡಿದ ಕೆಲಸಗಳು, ಸಾಹಸ ಸಾಧನೆಗಳು, ವೈಭವಗಳು, ವಿಜಯಗಳೆಲ್ಲ ದಿನ ಕಳೆದಂತೆ ದಿನ ಕಳೆದಂತೆ ಹಳೆದಾಗ್ತಾ ಹೋಗ್ತಾ ಇರ್ತವೆ, ಹಾಗೆಯೇ ಕೊಳೆಯುತ್ತಾ ಸಾಗ್ತವೆ. ಕೊಳೆಯಾಗಿರುವ ಪಾತ್ರೆಗಳನ್ನು ಪ್ರತಿನಿತ್ಯ ತೊಳೆದು ಬೆಳಗಿಸುವ ರೀತಿಯಲ್ಲಿ ಹಳಸಿದ ಕೊಳೆತ ಸಾಧನೆಗಳನ್ನು ಮತ್ತೆ ಮತ್ತೆ ತೊಳೆದು ನಳನಳಿಸುವಂತೆ ಮಾಡೋದ್ರಿಂದ ಮನುಷ್ಯ ಜನ್ಮ ಸಾರ್ಥಕವೆಂದೆನಿಸಿಕೊಳ್ತದೆ. ಇಂತಹ ಪ್ರಯತ್ನಗಳು ನಿರಂತರವಾಗಿ ಸಾಗಲಿ ಎನ್ನುವಂಥ ಮಾತನ್ನು ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಮನುಷ್ಯ ಈ ಭೂಮಿಗೆ ಬಂದಾಗಿನಿಂದ ಅಂದಿನಿಂದ ಇಂದಿನವರೆಗೂ ಏನೆಲ್ಲ ಸಾಧಿಸಿಕೊಂಡು ಬಂದಿದ್ದಾನೆ, ಏನೆಲ್ಲ ಶೋಧಿಸಿ ಸಂಶೋಧಿಸಿ ಸಾಧಿಸಿ ಜಯಿಸಿ ಬೀಗುತ್ತಿರುವುದು ನಮಗೆಲ್ಲ ತಿಳಿದಿದೆ. ಆದರೆ ವಾಸ್ತವವಾಗಿ ನೋಡೋದಾದರೆ ಭಗವಂತನ ಸೃಷ್ಟಿಯಲ್ಲಿನ ಎಲ್ಲವನ್ನೂ ಇವನು ಪರೀಕ್ಷಿಸಿ ಅದನ್ನು ಶೋಧಿಸಿ ತನ್ನ ಉಪಯೋಗಕ್ಕೆ ಅದನ್ನು ಸೂಕ್ತವಾಗಿ ಮಾರ್ಪಾಡು ಮಾಡಿಕೊಂಡು ನಾನು ಸಾಧಿಸಿದೆ, ನಾನು ಸಾಧಿಸಿದೆ, ನಾನು ಜಯಿಸಿದೆ, ನಾನು ಜಯಿಸಿದೆ ಅಂತೆಲ್ಲ ಹೇಳ್ಕೊಂಡು ಬೀಗ್ತಾ ಇದ್ದಾನಷ್ಟೆ. ಇರೋದನ್ನ ಮಾರ್ಪಾಡು ಮಾಡಿಕೊಂಡಿದ್ದಾನೇ ವಿನಃ ಮನುಷ್ಯನಿಂದ ಒಂದು ಅಕ್ಕಿ ಕಾಳನ್ನು ಸೃಷ್ಟಿ ಮಾಡೋದಕ್ಕೆ ಆಗೋದಿಲ್ಲ.
ಮನುಷ್ಯ ಆವಿಷ್ಕರಿಸಿದ ಎಲ್ಲವೂ ಕಾಲಕಾಲಕ್ಕೆ ಹಳೆವಾಗ್ತವೆ. ಮುಂದಿನ ಪೀಳಿಗೆ ಮತ್ತೆ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿ ಅವರು ಅಷ್ಟೆ, ನಾನು ಮಾಡಿದೆ, ನಾನು ಮಾಡಿದೆ, ನಾನೇ ಮಾಡಿದೆ ಅಂತ ಬಿಗ್ತಾರೆ. ಇವುಗಳು ಕಾಲಕಾಲಕ್ಕೆ ಹಳತಾಗ್ತಾ ಸಾಕ್ತವೆ ಸ್ನೇಹಿತರೆ. ಆದರೆ ಪರಮಾತ್ಮನ ಸೃಷ್ಟಿ ಎಲ್ಲವೂ ನವನವೀನ, ಹಳತಾಗುವ ಸಂಭವವೇ ಇಲ್ಲ. ಎಲ್ಲವೂ ಸಂತೋಷದಾಯಕ. ಪರಮಾತ್ಮನ ಸೃಷ್ಟಿಯೇ ಅಂಥದ್ದು. ಪರಮಾತ್ಮನ ಸೃಷ್ಟಿಯ ಮುಂದೆ ಮನುಷ್ಯನ ಆವಿಷ್ಕಾರಗಳೆಲ್ಲವೂ ಗೌಣ ಅಲ್ವೇ? ಭಗವಂತನ ಸೃಷ್ಟಿಯ ಮುಂದೆ ಮನುಷ್ಯ ತೃಣಕ್ಕೆ ಸಮ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ದಿನ ದಿನವು ಹಳಸುವುವು, ದಿನ ದಿನವು ಕೊಳೆಯುವುವು, ದಿನ ದಿನವು ಹಳಸುವುವು, ದಿನ ದಿನವು ಕೊಳೆಯುವುವು. ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು, ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು. ದಿನ ದಿನವು ಹಳಸುವುವು, ದಿನ ದಿನವು ಕೊಳೆಯುವುವು, ದಿನ ದಿನವು ಹಳಸುವುವು, ದಿನ ದಿನವು ಕೊಳೆಯುವುವು. ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು, ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು. ಅನುದಿನವು ಮತ್ತವನು ತೊಳೆದು ಹೊಸತೆನಿಸುವುದೇ, ಅನುದಿನವು ಮತ್ತವನು ತೊಳೆದು ಹೊಸತೆನಿಸುವುದೇ. ಜನುಮ ಸಫಲತೆ ನಿನಗೆ ಮಂಕುತಿಮ್ಮ, ಜನುಮ ಸಫಲತೆ ನಿನಗೆ ಮಂಕುತಿಮ್ಮ. ಅನುದಿನವು ಮತ್ತವನು ತೊಳೆದು ಹೊಸತೆನಿಸುವುದೇ, ಅನುದಿನವು ಮತ್ತವನು ತೊಳೆದು ಹೊಸತೆನಿಸುವುದೇ. ಜನುಮ ಸಫಲತೆ ನಿನಗೆ ಮಂಕುತಿಮ್ಮ, ಜನುಮ ಸಫಲತೆ ನಿನಗೆ ಮಂಕುತಿಮ್ಮ, ಜನುಮ ಸಫಲತೆ ನಿನಗೆ ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.